ನಮಸ್ಕಾರ ವೀಕ್ಷಕರೇ, KMM news ಎಲ್ಲರಿಗೂ ಸರ್ವರಿಗೂ ಸ್ವಾಗತ. ತಾವೆಲ್ಲರೂ ಇಲ್ಲಿ ನೋಡ್ತಿರ್ಬೋದು ಯಾಕೆ ಸಾಲಾಗಿ ನಿಂತಿದ್ದಾರೆ ಅಂತ. ಸುಮಾರು 5 ವರ್ಷಗಳ ನಂತರ ನಡೆಯುತ್ತಿರುವ ಭಂಡಾರ ಒಡತಿ ಅಂತ ಹೆಸರು ಪಡೆದುಕೊಂಡಂಥ ಗೋಕಾಕದ ದ್ಯಾಮವ್ವ ಶ್ರೀ ಮಹಾಲಕ್ಷ್ಮಿ ಜಾತ್ರೆಗೆ ಸಾವಿರಾರು ಅಷ್ಟೇ ಅಲ್ಲ ಲಕ್ಷಾಂತರ ಗಂಟೆ ಭಕ್ತರು ಇವತ್ತು ಆಗಮಿಸುತ್ತಿದ್ದಾರೆ. ತಾವೆಲ್ಲ ನೋಡ್ತಿರ್ಬೋದು ಈ ಕಡೆ ಎಲ್ಲರೂ ಯಾವ ರೀತಿಯಿಂದ ಸಾಲುಗಂಟೆ ಅಂತಂದರೆ ಅದೇ ರೀತಿಯಾಗಿ ಇವತ್ತು ಏನು ಮಹಾಲಕ್ಷ್ಮಿ ದೇವಿ ಏನು ತಾವೊಂದು ಪ್ರತಿಷ್ಠಾಪನೆ ಆಗ್ತಾಳೆ, ಆ ಒಂದು ಪ್ರತಿಷ್ಠಾ ಮೂರ್ತಿಯನ್ನು ಎಲ್ಲಿ ಯಾರ ಮನೆಯಲ್ಲಿ ಅದು ಯಾಕೆ ಕುಣಿಸ್ಕೋತಾರೆ ಅಂತ ನಮ್ಮ ಇವತ್ತು ಅರ್ಚಕರು ತಮ್ಮ ಮುಂದೆ ಎಲ್ಲರೂ ಹೇಳ್ತಾ ಇದ್ದಾರೆ, ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ, ನಾವು ಆನಂದ್ ಮಾಲ್ದಿನಿ ಅಂತ, ನಮ್ಮ ಧರ್ಮ ಪತ್ನಿ ನೇತ್ರಾವತಿ. ನಾವು ಗ್ರಾಮ ದೇವತೆ ದ್ಯಾಮವ್ವ ದೇವಿ ಅರ್ಚಕರು, ಮೂಲ ಅರ್ಚಕರು. ನಮ್ಮ ಅರ್ಚಕರು ಅಂದರೆ ನಾವು 4 ಜನ, ನಮ್ಮ ಕಾಕಾಗಳು ಮತ್ತು ನಮ್ಮ ತಂದೆಯವರು, ಅವ್ರ ಮಕ್ಕಳಾದ ಎಲ್ಲರೂ ಒಂದು 15 ಜನ ನಾವು ಅರ್ಚಕರಿದ್ದೀವಿ. ಎಲ್ಲರೂ ಒಂದು ನಮ್ದು ಈ ಅರ್ಚಕರದ್ದು ಹೆಂಗಾಯ್ತಪ್ಪ ಅಂದರೆ, ನಮ್ಮದು ಒಂದು 700 ವರ್ಷದ ಇತಿಹಾಸ ಇದೆ ಈ ಗ್ರಾಮ ದೇವತೆ ದ್ಯಾಮವ್ವ ದೇವಿದು. ನಮ್ಮ ಮುತ್ತಾತರು ಎಲ್ಲರೂ ಬಡಿಗೇರ ಸಾಲಿಗಳಿದ್ದು ಈ ಮೂರ್ತಿಗಳನ್ನು ಎಲ್ಲ ಕೆತ್ತನೆ ಮಾಡಿ ಮೂರ್ತಿ ಪ್ರತಿಷ್ಠಾಪನೆ ಅದು ಮಾಡ್ತಾಯಿದ್ರು. ಅಲ್ಲಿ ಈ ಗ್ರಾಮ ದೇವತೆ ನಮ್ಮ ಅಜ್ಜವರು ಏನಾದರೂ ಯಾವುದೇ ನಮ್ಮದು ಒಂದು ತಲೆಮಾರಿನ ಒಬ್ಬರೇ ಅವರು ಈ ಗ್ರಾಮ ದೇವತೆ ಏನು ನಾವು ಮೂರ್ತಿ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ರು ಗೋಕಾಕದಾಗ, ಅವ್ರದ್ದು ಸಂತಾನ ಎಲ್ಲ ಭಾಳ ತುಂಬ ವೃದ್ಧಿ ಆಯಿತು, ಬೆಳೆಯಿತು. ಹೀಗಾಗಿ ನಾವು ಎಲ್ಲ ನಮ್ಮದು ಗಂಡು ಸಂತಾನ ಬೆಳೆದು ಹಿಂಗೆ ಬೆಳ್ಕೋತ ಬೆಳ್ಕೊಂಡು 700 ವರ್ಷದ ಇತಿಹಾಸ ಇದೆ. ಮೊದಲು ಹಳೇದು ಗೋಕಾಕ್ ಇಲ್ಲಿ ದ್ಯಾಮವ್ವ ದೇವತೆ ಹೇಗಾಗ್ತಪ್ಪ ಅಂದರೆ, ಇಲ್ಲಿ ಗೋಕಾಕ್ ಹೊಳಿ ನದಿ ತೀರದಲ್ಲೇ ಊರಿರ್ತಿತ್ತು. ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿ ಇಲ್ಲಿ ಅಂಬಿಗೇರ ಓಣಿ ಅಂಥೇಳಿ ಇಲ್ಲಿ ಮೊದಲು ಜಾತ್ರೆ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಉತ್ಸವ ಆರಂಭ ಮಾಡ್ತಾಯಿದ್ರು. ಅದೇ ರೀತಿ ಅಲ್ಲಿ ನಮ್ಮದು ಎಲ್ಲ ಹೊಲ ಇತ್ತು ಅಲ್ಲಿ ಸೋಮಾರಪೇಟೆಯಲ್ಲಿ, ಅಲ್ಲಿ ದೇವಸ್ಥಾನ ಕಟ್ಟಿ ಇದನ್ನು ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನ ನಿರ್ಮಾಣ ಮಾಡಿದರು. ಇದೇ ರೀತಿ ಎಲ್ಲ ನಾವು ಪರಂಪರೆ ಮಾಡ್ಕೋತ ಬಂದಿದ್ದೀವಿ. 5 ವರ್ಷಕ್ಕೊಮ್ಮೆ ಇದು ಜಾತ್ರೆ ಮಾಡ್ತಾ ಇರ್ತೀವಿ.
ಸರ್, ಈಗ 5 ವರ್ಷ ನಡೆಯುವಂಥ ಜಾತ್ರೆ ಸರ್, ಇವತ್ತು 10 ವರ್ಷ ಆಗ್ತಾ ಇದೆ, ಯಾಕೆ ಸರ್ ಇದು?
ಈಗ 10 ವರ್ಷ ಯಾಕಾಯ್ತು ಅಂದರೆ, ಈಗ ಹೋದ ವರ್ಷ 5 ವರ್ಷ 2020ರಲ್ಲಿ ಕೊರೋನಾದೊಂದು ಇದು ಒಂದು ಆಯ್ತು, ಇದು ಬಂತು ಮಹಾಮಾರಿ. ಆ ಕಾರಣ ಇದೊಂದು ಜಾತ್ರೆಯನ್ನು ಮುಂದೆ ಮಾಡಿದ್ರು ಎಲ್ಲ ಊರು ಮುಖಂಡರು ಇದು ಎಲ್ಲ ಸೇರಿಬಿಟ್ಟು. ಅದೇ ಈಗ ಅದ್ಧೂರಿಯಾಗಿ 10 ವರ್ಷ ನಂತರ ಎಲ್ಲ ಒಂದು ಪ್ರಾಮುಖ್ಯತೆಯಲ್ಲಿ ಉತ್ಸವವಾಗಿ ನಡೀತಾ ಇದೆ ಈ ಗ್ರಾಮ ದೇವತೆ ಜಾತ್ರೆ. ಮತ್ತು ಇದು ಶಕ್ತಿ ದೇವತೆ ದ್ಯಾಮವ್ವ ದೇವಿ ಎಲ್ಲರಿಗೂ ಆಶೀರ್ವಾದ ಮತ್ತು ಅವ್ರದಲ್ಲಿ ಒಂದು ಭಕ್ತಿ ನಂಬಿಕೆ ಅವರಲ್ಲಿ ಎಲ್ಲರ ಮನರಲ್ಲಿಯೂ ಲಕ್ಷಾಂತರ ಭಕ್ತರಲ್ಲಿ ಮನಸ್ಸಲ್ಲಿ ಇದೆ. ಅವರು ಇಷ್ಟಾರ್ಥಗಳು ಎಲ್ಲ ಈಡೇರಿದ್ದಾವೆ. ಇದೊಂದು ಜಾಗೃತ ದೇವಿ ದ್ಯಾಮವ್ವ ದೇವಿ ಶಕ್ತಿ ದೇವತೆ.
ಸರ್, ಇವಾಗ ಭಂಡಾರದ ಒಡತಿ ಅಂತ ಏನು ಪ್ರಸಿದ್ಧ ಆಗಿದೆ, ಏನು ಸರ್ ಇದು ಭಂಡಾರ ಒಡತಿ ಅಂತ ಯಾಕೆ ಹೆಸರು ಬಂತು ಸರ್ ಇದು?
ಭಂಡಾರ ಒಡತಿ ಅಂದರೆ ಭಕ್ತರಲ್ಲಿ ಒಂದು ಹರಕೆ ಹೊತ್ತು ಈ ಭಂಡಾರ ಹರಕೆ ಹೊತ್ತು ಭಂಡಾರ ಹಾರಿಸಿ ಈ ದಾರಿ ಭಂಡಾರದ ದಾರಿ ನಮ್ಮದು ಬಂಗಾರದ ದಾರಿ ಆಗಲಿ ಅಂಥೇಳಿ ಅವರೊಂದು ಹರಕೆ ಹೊತ್ತು ಈ ರೀತಿ ಭಂಡಾರದ ಉತ್ಸವ ಮಾಡಿ ಭಂಡಾರ ಅಂತ ಒಂದು ಹರಕೆ ಹೊತ್ತು ಭಂಡಾರದ ಜಾತ್ರೆ ಆಗ್ತದೆ.
ಸರ್, ಈಗ ಲಕ್ಷಾಂತರ ಜನ ಸರ್ ಬರ್ತಾ ಇದ್ದಾರೆ. ಅವರು ಏನು ಸರ್ ಒಂದು ಏನೋ ಒಂದು ಹರಕೆ ಒಂದು ತೀರ್ಸಲಿಕ್ಕೆ ಬರ್ತಾರೆ ಸರ್ ಇಲ್ಲಿ?
ಅವರು ಪೂರ್ವತನ ಅವರು ಮುತ್ತಾತ ಅವರು ಇದು ಗೋಕಾಕದಲ್ಲಿ ಪೂರ್ವಜರು ಇದ್ದಾಗಿಂದನೂ ಆಚರಣೆ ಮಾಡ್ಕೋತಾ ಬಂದಿರ್ತಾರೆ. ಈ ದೇವಿಗೆ ಒಂದು ಅವರು ಶ್ರದ್ಧಾ ಭಕ್ತಿ ಇದೆ, ಅವರಲ್ಲಿ ಒಂದು ಇಷ್ಟಾರ್ಥಗಳು ಈಡೇರಿದ್ದಾವೆ, ಒಂದು ಮಹಾ ನಂಬಿಕೆ ಇದೆ ಈ ದ್ಯಾಮವ್ವ ದೇವಿ ಮೇಲೆ. ಈ ರೀತಿ ಎಲ್ಲರೂ ಲಕ್ಷಾಂತರ ಭಕ್ತರು. ಈಗ ನೋಡಿ ಗೋಕಾಕ್ ತಾಲೂಕದಲ್ಲಿ ಎಷ್ಟು ಹಳ್ಳಿಗಳಿದ್ದಾವೆ, ಈಗ ಎಷ್ಟೊಂದು ಅವರಲ್ಲಿ ಕುಟುಂಬಗಳು ಮದುವೆ ಆಗಿದ್ದಾವೆ. ಅವರೆಲ್ಲರೂ ಆಪ್ತರು ಬಂದರು, ಅವರು ಸಂಬಂಧಿಕರು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ಈ ಗೋಕಾಕ್ ಗ್ರಾಮ ದೇವತೆ ಜಾತ್ರೆನ.
ಸರ್, ಈಗ ಸುಮಾರು 10 ಲಕ್ಷ ಏನು ಭಕ್ತರು ಅಂತ ಆಗಮಿಸ್ತಾರೆ ಅಂತ ಒಂದು ಏನೋ ಸುದ್ದಿ ಇದೆ ಸರ್. ಅಂದರೆ ಯಾವ ರೀತಿ ಆ 10 ಲಕ್ಷ ಜನರಿಗೆ ಒಂದು ಕಮಿಟಿ ಅಂತ ಅನ್ಬೋದು, ಜಾತ್ರಾ ಸದಸ್ಯರ ಮತ್ತು ಅದನ್ನು ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದಾರೆ ಸರ್ ಇಲ್ಲಿ?
ಈಗ ಅದೇ ಹೇಳಿನಲ್ಲ, ಗೋಕಾಕ್ ತಾಲೂಕಿನಲ್ಲಿ 108 ಹಳ್ಳಿಗಳಿದ್ದಾವೆ. 10 ವರ್ಷದ ಕಾಲಾವಧಿಯಲ್ಲಿ ಎಷ್ಟೊಂದು ಮದುವೆಗಳಾಗಿದ್ದಾವೆ. ಆ ರೀತಿ ಅವ್ರ ಸಂಬಂಧಿಕರು, ಅವ್ರ ಮಕ್ಕಳು ಎಲ್ಲ ಈ ರೀತಿ ಎಲ್ಲ ಒಂದು ಜನರ ಒಂದು ಈ ರೀತಿ ಕೂಡುವಂಥ ಸಂಭವ ಇದೆ, ಆಗಿದೆ. 15 ಲಕ್ಷವರೆಗೂ ಕೂಡುವಂಥ ಸಂಭವ ಇದೆ.
ಸರ್, ಕೊನೆ ಬಾರಿ ಸರ್, ಭಕ್ತರಿಗೆ ಆಗಮಿಸುವಂಥ ಭಕ್ತರಿಗೆ ತಾವೇನು ಹೇಳಕ್ಕೆ ಬರ್ತೀರಿ
ನಾವು ಅವರಿಗೆ ಅವ್ರು ಸರಿಯಾದವರು ಉಡಿ ತುಂಬೋಕ, ಸೀರೆ ಉಡಿ ತುಂಬ್ತಾರೆ. ಅವರೊಂದು ಹರಕೆ ಹೊತ್ತು ಏನೋ ಒಂದು ಪ್ರಾರ್ಥನೆ ಮಾಡಿ ಒಂದು ಉಡಿ ತುಂಬೋದು, ಸೀರೆ ಉಡಿಸೋದು, ಅಭಿಷೇಕ ಮಾಡೋದು, ಈ ರೀತಿ ಎಲ್ಲ ನಾವು ಅರ್ಚಕರಿಂದ ನಾವು ಅವ್ರಿಗೆಲ್ಲ ನೆರವೇರಿಸಿ ಅವ್ರಿಗೆ ಇಷ್ಟಾರ್ಥವನ್ನು ಆಶೀರ್ವಾದ ಕೊಡ್ತೇವೆ.
ಸರ್? ತಮ್ಮ ಹೆಸರು
ಆನಂದ್ ಮಾಲ್ದಿನ್ ಅಂತ.
ಸರ್? ಇದು ಗೋಕಾಕ ಭಂಡಾರ ಒಡತಿ ಅಂತ ಹೆಸರು ಪಡೆದುಕೊಂಡಂಥ the Dyamavva ಚರಿತ್ರೆ ಅಂತ ಹೇಳ್ಬೋದು. KMM news, Belagavi.